ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, gruha jyothi ಉಚಿತ ಕರೆಂಟ್ ಏನಿದೆ ಅದರಲ್ಲಿ 2025ರಿಂದ ಒಂದಿಷ್ಟು ಬದಲಾವಣೆಗಳನ್ನ ತಂದಿದ್ದಾರೆ. ಮತ್ತು ಎಲ್ಲರಿಗೂ ಕೂಡ ಇನ್ನು ಮುಂದೆ 200 ಯೂನಿಟ್ ಉಚಿತ ಕರೆಂಟ್ ಸಿಗೋದಿಲ್ಲ, ಕೆಲವೊಂದಿಷ್ಟು ಜನರಿಗೆ ಮಾತ್ರ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾರಿಗೆಲ್ಲ 200 ಯೂನಿಟ್ ಸಿಗುತ್ತೆ, ಯಾರಿಗೆಲ್ಲ ಸಿಗೋದಿಲ್ಲ, ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruha jyothi ಯೋಜನಾ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇರುವ ಹಾಗೆ ಉಚಿತ ಕರೆಂಟು ಪ್ರತಿ ಮನೆಗೂ ಏನು ಕಾಂಗ್ರೆಸ್ ಸರ್ಕಾರ ಎಲೆಕ್ಷನಲ್ಲಿ ಗೆದ್ದಾಗಿಂದನೂ ಕೂಡ ಪ್ರತಿ ಮನೆಗೂ ಕೂಡ ಉಚಿತ ಕರೆಂಟನ್ನ ಕೊಡ್ತಾ ಇದ್ದಾರೆ. ಅದು ಎಲೆಕ್ಷನ್ಗೂ ಮೊದಲು ಘೋಷಣೆ ಮಾಡಿದ್ದು 200 ಯೂನಿಟ್ನ ಕೊಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಇಲ್ಲಿ ಎಲ್ಲರಿಗೂ ಕೂಡ 200 ಯೂನಿಟ್ ಸಿಗ್ತಾ ಇಲ್ಲ. ಅವರ ಒಂದು ವರ್ಷದ ಸರಾಸರಿನ ತಗೊಂಡು ಸರ್ಕಾರ ಇಲ್ಲಿ 200 ಯೂನಿಟ್ವರೆಗೂ ಕೂಡ ಕೊಡ್ತಾ ಇದೆ. ಇವಾಗ ಏನಾಗುತ್ತೆ ಅಂತಂದರೆ, ಈ ಯೋಜನೆ ಬರೋದಕ್ಕಿಂತ ಮೊದಲು ನಮ್ಮ ಮನೆಯಲ್ಲೇ ಅಂದ್ಕೊಳ್ಳಿ, ಇವಾಗ ಒಂದು ವರ್ಷದಿಂದ ಈ ಸರಾಸರಿನ ತೊಗೊಂಡ್ರು ಅದರಲ್ಲೇ ನಾವು ಒಂದು ತಿಂಗಳು ಕೂಡ 200 ಯೂನಿಟ್ನ ಯೂಸ್ ಮಾಡ್ತಾ ಇರಲಿಲ್ಲ. ಪ್ರತಿ ತಿಂಗಳು ಕೂಡ 50 ಯೂನಿಟು, 100 ಯೂನಿಟು ಈ ರೀತಿ ಯೂಸ್ ಮಾಡ್ತಾ ಇದ್ದೀವಿ. ಇವಾಗ ನಾವು 100 ಯೂನಿಟ್ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದ್ರ ಮೇಲೆ 20 ಯೂನಿಟ್ ಎಕ್ಸ್ಟ್ರಾ ಕೊಡ್ತಿದ್ದಾರೆ ಅಷ್ಟೇ. 120 ಯೂನಿಟು ನಮ್ಗೆ 200 ಯೂನಿಟು ಕೂಡ ಉಚಿತವಾಗಿ ಸಿಗೋದಿಲ್ಲ. ಸೊ ಈ ರೀತಿಯಾಗಿ ಮಾಡಿದ್ರಲ್ವಾ. ಇವಾಗ ಬಾಡಿಗೆದಾರರಿಗೆ ಏನಾಗ್ತಿತ್ತು ಅಂದರೆ ಅವರಿಗೇನೆ ಸಮಸ್ಯೆ ಆಗ್ತಾ ಇದ್ದಿದ್ದು. ಇವಾಗ ರೀಸೆಂಟಾಗಿ ಡಿ ಲಿಂಕ್ ಆಪ್ಷನ್ನು ಕೂಡ ಬಿಟ್ಟಿದ್ದಾರೆ. ನೀವೇನಾದರೂ ಒಂದು ಮನೆಯಿಂದ ಒಂದು ಮನೆಗೆ ಚೇಂಜ್ ಮಾಡಬೇಕು ಅಂತಂದರೆ ಹಳೆಯ ಮನೆಯಲ್ಲಿ ಏನು ಉಚಿತವಾಗಿ ಕರೆಂಟ್ ಬಿಲ್ ಏನಾದರೂ ಮಾಡ್ಕೊಂಡಿದ್ರೆ gruhajyothi ಅಪ್ಲಿಕೇಶನ್ಗೆ ಹೋಗಿ ಅಲ್ಲಿ ನೀವು ಡಿ ಲಿಂಕ್ನ ಮಾಡ್ಬೋದು. ನಿಮ್ಮ ಆಧಾರ್ ಕಾರ್ಡ್ನ ಕೊಟ್ಟು ಆ ಹಳೆಯ ಮನೆ ಅಪ್ಲಿಕೇಶನ್ನ ಡಿ ಲಿಂಕ್ ಮಾಡಿ ಮತ್ತೆ ನೀವು ಹೊಸ ಮನೆಗೆ ಹೋಗ್ತೀರಲ್ಲ ಅಲ್ಲಿ ಲಿಂಕ್ ಮಾಡ್ಕೋಬೋದು. ಆ ರೀತಿ ಆಪ್ಷನ್ ರೀಸೆಂಟಾಗಿ ಬಂತು. ಇವಾಗ ಎಲ್ಲರಿಗೂ ಕೂಡ ಅದು ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಅದು ತುಂಬ ತೊಂದರೆ ಆಗಿಬಿಟ್ಟಿತ್ತು ಬಾಡಿಗೆದಾರರಿಗೆ. ಡಿ ಲಿಂಕ್ ಆಪ್ಷನ್ ಮೊದಲು ಇರಲಿಲ್ಲ. ಇವಾಗ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಚೇಂಜ್ ಮಾಡಿದ್ರು ಅಂತಂದರೆ ಅವರಿಗೆ ಕರೆಂಟ್ ಬಿಲ್ ಉಚಿತವಾಗಿ ಆಗ್ತಾ ಇರಲಿಲ್ಲ. ಸೊ ಅವರಿಗೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಅದೆಲ್ಲ ಸರ್ಕಾರದ ಬಳಿ ಹೇಳ್ಕೊಂಡಾಗ ಅವರು ಡಿ ಲಿಂಕ್ ಆಪ್ಷನು ತಂದರು, ಮತ್ತೆ ಲಿಂಕ್ ಮಾಡ್ಕೊಳ್ಳೋದು ಕೂಡ ಆಪ್ಷನ್ನ ಬಿಟ್ಟಿದ್ದಾರೆ. ಇವಾಗ ಹೊಸದಾಗಿ ರೂಲ್ಸ್ ತಂದಿರೋದು ಏನಪ್ಪ ಅಂತಂದರೆ, ಈಗ ಎಲ್ಲರಿಗೂ ಕೂಡ 200 ಯೂನಿಟ್ ಸಿಗೋದಿಲ್ಲ, ಕೆಲವರಿಗೆ ಮಾತ್ರನೇ ಅಂತ ಹೇಳಿದರು. ಇವಾಗ ನೀವು ಒಂದೇ ಕಡೆ ಫಿಕ್ಸ್ ಇದ್ದೀರಾ ಅಂತಂದರೆ ನಿಮ್ಮದು ಸ್ವಂತ ಮನೆ ಇದೆ, ನಿಮಗೆ gruha jyothi ಯೋಜನಾ ಉಚಿತವಾಗಿ ಕರೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಆದಾಗಿಂದನೂ ಕೂಡ ನಾವು ಯಾವುದೇ ರೀತಿ ಮನೆ ಚೇಂಜ್ ಮಾಡಿಲ್ಲ, ಒಂದೇ ಕಡೆ ಇದ್ದೀವಿ, ನಮ್ಮದು ಸ್ವಂತ ಮನೆಯೇ ಅನ್ನೋರಿಗೆ ನೀವು ಎಷ್ಟು ಮೊದಲಿಂದ ಎಷ್ಟು ಯೂಸ್ ಮಾಡ್ತಾ ಬರ್ತಿದ್ದೀರಾ ಅದೇ ರೀತಿಯಾಗಿ ಕೊಡ್ತಾ ಹೋಗ್ತಾರೆ. ನೀವು 200 ಯೂನಿಟ್ ಯೂಸ್ ಮಾಡಿದ್ದೀರಾ ಅಂದರೆ ನಿಮ್ಗೆ 200 ಯೂನಿಟು ಫ್ರೀನೇ ಇರುತ್ತೆ. ಇವಾಗ ಬಾಡಿಗೆದಾರರು ಏನಾದರೂ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಚೇಂಜ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಇವಾಗ ಈ ಮನೆಯಲ್ಲಿ ನೀವು ಪ್ರತಿ ತಿಂಗಳು 150 ಯೂನಿಟ್ ಯೂಸ್ ಮಾಡ್ತಾ ಇರ್ತೀರಾ. ಇವಾಗ ನೆಕ್ಸ್ಟ್ ಹೋದ ಮನೆಯಲ್ಲೂ ಕೂಡ ನಿಮಗೆ 150 ಯೂನಿಟ್ ಸಿಗೋದಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲಿರುವಂಥ ಮನೆಯಲ್ಲಿ ಅವರು ಎಷ್ಟು ಯೂಸ್ ಮಾಡಿರ್ತಾರೆ ಅದನ್ನು ಸರಾಸರಿ ತೊಗೋಬೇಕಲ್ವಾ. ಸೊ ಹಾಗಾಗಿ ಇದು ಗೊಂದಲನೇ ಬೇಡ ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಮಾಡಿದೆ ಅಂತಂದರೆ, ನೀವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋದಾಗ ಆ ಮನೆಯಲ್ಲಿ ಒಂದು ವರ್ಷದ ಸರಾಸರಿ ತೊಗೊಳ್ಳೋದಿಲ್ಲ, ಅವರು ಉಚಿತವಾಗಿ 50 ಯೂನಿಟು ಕೊಡ್ತಾರೆ. ಸ್ಟಾರ್ಟಿಂಗ್ಗೆ ಮೊದಲನೇ ತಿಂಗಳಿಂದಲೇ ನಿಮಗೆ 50 ಯೂನಿಟು ಫ್ರೀಯಾಗಿ ಕೊಡ್ತಾ ಹೋಗ್ತಾರೆ.
50 ಯೂನಿಟಿಗಿಂತ ಜಾಸ್ತಿ ಕೊಡೋದಿಲ್ಲ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದ್ರ ಮೇಲೆ ಏನಾದರೂ ಎಕ್ಸ್ಟ್ರಾ ಆಯಿತು ಅಂದರೆ ಖಂಡಿತವಾಗ್ಲೂ ನೀವು ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸ್ಟಾರ್ಟಿಂಗ್ 50 ಯೂನಿಟ್ ಕೊಡ್ತಾ ಇದ್ದಾರೆ ಹೊಸದಾಗಿ. ಇನ್ನು ಹೊಸ ಮನೆ ಕಟ್ಟೋವಂಥವ್ರಿಗೂ ಕೂಡ ಅಷ್ಟೇ, ಹೊಸದಾಗಿ ಮನೆ ಕಟ್ಟಿದ್ದೀರಾ ಮನೆಗೇನಾದರೂ ಹೋಗಬೇಕು ಅಂದರೆ ಅವ್ರಿಗೂ ಕೂಡ ಅಷ್ಟೇ, ಮೊದಲನೇ ಸ್ಟಾರ್ಟಿಂಗ್ ನೀವು ಅಪ್ಲಿಕೇಶನ್ ಹಾಕಿದ ತಿಂಗಳಿಂದನೇ ನಿಮಗೆ 50 ಯೂನಿಟ್ನ ಸಿಗುತ್ತೆ. ಆಮೇಲೆ ಒಂದು ವರ್ಷ ಆದಮೇಲೆ ನಿಮ್ಮ ಯೂನಿಟ್ನ ಸರಾಸರಿ ತೊಗೊಂಡು ಆಮೇಲೆ ಮೇ ಬಿ ಜಾಸ್ತಿ ಆಗ್ಬೋದು ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಸದ್ಯಕ್ಕೆ ನೀವು ಹೊಸದಾಗಿ ಹೋಗಿದ್ದೀರಾ ಅಥವಾ ಮನೆ ಚೇಂಜ್ ಮಾಡಿ ಇನ್ನೊಂದು ಮನೆಗೆ ಹೋಗಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಮೊದಲನೇ ತಿಂಗಳಿಂದ 50 ಯೂನಿಟ್ ಮಾತ್ರನೇ ಸಿಗೋದು, ನಿಮಗೆ 200 ಯೂನಿಟ್ ಖಂಡಿತವಾಗ್ಲೂ ಸಿಗೋದಿಲ್ಲ. ಯಾಕಂದರೆ ಹಿಂದೆ ಇರೋರು ಎಷ್ಟು ಯೂಸ್ ಮಾಡಿರ್ತಾರೆ ಏನೋ ನಿಮಗೂ ಕೂಡ ಗೊತ್ತಿರಲ್ಲ. ಅವರು ಎಲೆಕ್ಟ್ರಿಕಲ್ ಬಿಲ್ ಬರೆಯೋಕ್ಕೆ ಬರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ, ಯಾಕಂದರೆ ಹಿಂದೆ ಎಲ್ಲ ಎಷ್ಟು ಯೂನಿಟ್ಗಳು ಓಡಿದೆ ಅಂತ ಹೇಳ್ಬಿಟ್ಟು, ಬಟ್ ನಿಮಗೆ ಗೊತ್ತಿರಲ್ಲ ಅಲ್ವಾ. ಸೊ ಹಾಗಾಗಿ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಇವಾಗ ನೀವು ಹೊಸ ಮನೆಗಾದ್ರೂ ಹೋಗಿ ಹಳೆ ಮನೆಗಾದರೂ ಹೋಗಿ ಯಾವುದೇ ಮನೆಗೆ ಹೋಗಿ ಒಂದು ಮನೆಯಿಂದ ಇನ್ನೊಂದು ಮನೆ ಚೇಂಜ್ ಮಾಡಿ ಡಿಲಿಂಕ್ ಮಾಡಿ ಮತ್ತೆ ಹೊಸ ಲಿಂಕ್ ಮಾಡೋಕೆ ಹೋದಾಗ ನಿಮಗೆ 50 ಯೂನಿಟ್ನ ಫಿಕ್ಸ್ ಮಾಡಿದ್ದಾರೆ. ಅದೇ ನಾನು ಹೇಳ್ದಂಗೆ ಇದು ಎಲ್ಲರಿಗೂ ಕೂಡ ಅಪ್ಲೈ ಆಗಲ್ಲ. ಹೊಸದಾಗಿ ಮನೆಗೆ ಹೋಗೋರಿಗೆ, ಚೇಂಜಸ್ ಮಾಡೋರಿಗೆ, ಮನೆ ಚೇಂಜ್ ಮಾಡ್ತಾ ಇರೋರಿಗೆ, ಹೊಸ ಮನೆ ಕಟ್ತೋರಿಗೆ ಅಂಥವ್ರಿಗೆಲ್ಲರಿಗೂ ಕೂಡ ಫಿಕ್ಸ್ 50 ಯೂನಿಟ್. ನಾನು ಹೇಳಿದಾಗ ಅದಕ್ಕಿಂತ ಜಾಸ್ತಿ ಆಯ್ತು ಅಂದರೆ ಖಂಡಿತವಾಗ್ಲೂ ನೀವು ಬಿಲ್ಲನ್ನು ಕಟ್ಟಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಈಗ ಒಂದು ವರ್ಷ ನಿಮ್ಮ ಒಂದು 4 ತಿಂಗಳು ಫ್ರೀ ಆಗುತ್ತೆ, ಆಮೇಲೆ ನಿಮಗೆ ಬಿಲ್ ಜಾಸ್ತಿ ಆಗುತ್ತೆ. ನಿಮ್ಮ ಮನೆಯಲ್ಲಿ ಏನಾದ್ರು ಎಕ್ಸ್ಟ್ರಾ ಎಲೆಕ್ಟ್ರಿಕ್ ಐಟಮ್ಸ್ನ ತೊಗೋತೀರಾ, ಪ್ರತಿ ತಿಂಗಳು ನಿಮ್ಮ ಬಿಲ್ ಜಾಸ್ತಿ ಬರ್ತಾ ಹೋಗುತ್ತೆ. ಅದಾದಮೇಲೆ ನಿಮಗೆ ಒಂದು ವರ್ಷದ ಸರಾಸರಿನ ತೊಗೊಂಡು ಆಮೇಲೆ ಬಹುಶಃ ನೀವು ಎಷ್ಟು ಯೂನಿಟ್ ಯೂಸ್ ಮಾಡಿರ್ತೀರ ಅದ್ರ ಮೇಲೆ 20 ಯೂನಿಟ್ ಎಕ್ಸ್ಟ್ರಾ ಕೊಡ್ತಾ ಹೋಗ್ತಾರೆ. ಸದ್ಯಕ್ಕೆ ಒಂದು ವರ್ಷದವರೆಗೂ ಕೂಡ ನಿಮಗೆ 50 ಯೂನಿಟ್ವರೆಗೂ ಮಾತ್ರನೇ ಉಚಿತವಾಗಿ ಕರೆಂಟ್ ಇರುತ್ತೆ. ಇದಿಷ್ಟು gruhajyothi ಯೋಜನೆಯಲ್ಲಿ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. ಲೇಟೆಸ್ಟ್ ಅಂತಂದರೆ ತುಂಬ ಈಗ ಲೇಟೆಸ್ಟಾಗಿ ಏನು ಬಂದಿಲ್ಲ, ಆಲ್ಮೋಸ್ಟ್ ಒಂದು 3-4 ತಿಂಗಳೇ ಆಯ್ತು ಅನ್ಸುತ್ತೆ ಈ ಒಂದು ಅಪ್ಡೇಟ್ ಬಂದು. ಇದು ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಈ ಒಂದು ಮಾಹಿತಿನ ನಾನಿವತ್ತು ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ನಾನು ಕೂಡ ಕ್ಲಿಯರಾಗಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ನಿಮಗೆ ನನ್ನ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ತುಂಬಾ thanks.